ಓಂ ಗುರುಭ್ಯೋ ನಮಃ. ಚತುರ್ಥ ಸ್ಕಂದ 13ನೇ ಅಧ್ಯಾಯ. ಶ್ರೀಮದ್ಭಾಗವತ ಧ್ರುವನ ವಂಶದ ವರ್ಣನೆ, ಅಂಗಮಹಾರಾಜನ ಚರಿತ್ರೆ. ಸೂತ ಪುರಾಣಿಕರು ಶೌನಕಾದಿ ಮಹರ್ಷಿಗಳಿಗೆ ಹೇಳುತ್ತಾರೆ. ನಿಶಮ್ಯ ಕೌಶಾರವಿಣೋಪವರ್ಣಿತಂ ಧ್ರುವಸ್ಯ ವೈಕುಂಠ ಪದಾಧಿರೋಹಣಂ ಪ್ರರೂಢಭಾವೋ ಭಗವತ್ಯಧೋಕ್ಷಜೆ ಪ್ರಷ್ಟುಂ ಪುನಸ್ತಂ ವಿದುರಃ ಪ್ರಚಕ್ರಮೇ. ಮಹರ್ಷಿಗಳೇ, ಪರಮ ಭಾಗವತೋತ್ತಮನಾದ ಧ್ರುವನು ವಿಷ್ಣು ಪದಕ್ಕೆ ಏರಿದ ವೃತ್ತಾಂತವನ್ನು ಮೈತ್ರೇಯ ಮಹರ್ಷಿಗಳ ವದನಾರವಿಂದದಿಂದ ಕೇಳಿ ಮಹಾತ್ಮನಾದ ವಿದುರನ ಹೃದಯದಲ್ಲಿ ಭಗವಂತನಾದ ಮಹಾವಿಷ್ಣುವಿನ ವಿಷಯದಲ್ಲಿ ಭಕ್ತಿ ಭಾವವು ಬೇರೂರಿತು. ಅಂತಹ ಭಾವಪೂರ್ಣವಾದ ಹೃದಯದಿಂದ ಆತನು ಮೈತ್ರೇಯರನ್ನು ಮತ್ತೆ ಹೀಗೆ ಪ್ರಶ್ನೆ ಮಾಡತೊಡಗಿದನು. ಭಗವತ್ಪಾರಾಯಣರಾದ ಮುನಿಶ್ರೇಷ್ಠರೇ, ನೀವು ಈಗ ಹೆಸರಿಸಿದ ಆ ಪ್ರಚೇತಸರೆಂಬುವರು ಯಾರು? ಅವರು ಯಾರ ಪುತ್ರರು? ಯಾರ ವಂಶವನ್ನಲಂಕರಿಸಿ ಪ್ರಸಿದ್ಧರಾಗಿದ್ದಾರೆ? ಅವರು ಯಜ್ಞವನ್ನು ಯಾವ ಸ್ಥಳದಲ್ಲಿ ಆಚರಿಸಿದರು? ಎಲ್ಲವನ್ನೂ ವರ್ಣಿಸಿರಿ. ಶ್ರೀಹರಿಯ ಆರಾಧನೆಯ ವಿಧಿಯಾಗಿರುವ ಕ್ರಿಯಾಯೋಗವನ್ನು ಪಾಂಚರಾತ್ರಾಗಮದ ಮೂಲಕ ಉಪದೇಶ ಮಾಡಿದ ದೇವರ್ಷಿ ನಾರದರು ದೇವದೇವನ ದರ್ಶನದಿಂದ ಕೃತಾರ್ಥರಾದ ಮಹಾಭಾಗವತ ಶ್ರೇಷ್ಠರು. ಅವರ ದರ್ಶನವು ದೇವರ ದರ್ಶನಕ್ಕೆ ಎಣೆಯಾದುದೆಂದು ಭಾವಿಸುತ್ತೇನೆ. ಪ್ರಚೇತಸರೆಂಬುವರು ಸ್ವಧರ್ಮವನ್ನು ಆಚರಿಸುತ್ತಾ ಭಗವಂತನಾದ ಯಜ್ಞಪುರುಷನನ್ನು ಆರಾಧನೆ ಮಾಡುತ್ತಿದ್ದ ಸಮಯದಲ್ಲಿ ಭಕ್ತವರೇಣ್ಯರಾದ ನಾರದರು ಧ್ರುವನ ಗುಣಗಳನ್ನು ಗಾನ ಮಾಡಿದರೆಂದು ಹೇಳಿದಿರಲ್ಲವೇ? ಆ ದೇವರ್ಷಿಗಳು ಅಲ್ಲಿ ಆಗ ಯಾವ ಯಾವ ಭಗವತ್ಕಥೆಯನ್ನು ವರ್ಣಿಸಿದರು ಎಂಬುದನ್ನು ನನಗೆ ಪೂರ್ಣವಾಗಿ ತಿಳಿಸಿರಿ. ಅವುಗಳನ್ನು ಕೇಳಬೇಕೆಂಬ ಇಚ್ಛೆಯು ನನಗೆ ಉತ್ಕಟವಾಗಿದೆ. ವಿದುರನ ಪ್ರಶ್ನೆಗೆ ಮೈತ್ರೇಯರು ಹೀಗೆ ಉತ್ತರಿಸಿದರು. ವಿದುರ, ತಂದೆಯಾದ ಧ್ರುವನು ಅರಣ್ಯಕ್ಕೆ ತೆರಳಲು ಉತ್ಕಲನು ತನಗೆ ಕೊಟ್ಟ ಸಾರ್ವಭೌಮ ಸಂಪತ್ತನ್ನು, ರಾಜ್ಯ ಸಿಂಹಾಸನವನ್ನು ಸ್ವೀಕರಿಸಲು ಬಯಸಲಿಲ್ಲ. ಏಕೆಂದರೆ ಉತ್ಕಲನು ಹುಟ್ಟಿನಿಂದಲೇ ಪ್ರಶಾಂತ ಸ್ವಭಾವದವನು, ಸಂಸಾರದಲ್ಲಿ ಆಸಕ್ತಿಯಿಲ್ಲದವನು, ಸಮದರ್ಶಿಯೂ ಆಗಿದ್ದು ಇಡೀ ಜಗತ್ತನ್ನು ಆತ್ಮದಲ್ಲಿಯೂ ಇಡೀ ಜಗತ್ತಿನಲ್ಲಿ ಆತ್ಮವನ್ನು ಕಾಣುತ್ತಿದ್ದ ವೈರಾಗ್ಯ ಚಕ್ರವರ್ತಿಯಾಗಿದ್ದನು. ನಿರಂತರವಾದ ಪರಮಾತ್ಮ ಧ್ಯಾನರೂಪವಾದ ಯೋಗಾಗ್ನಿಯಿಂದ ಆತನ ಮನಸ್ಸಿನಲ್ಲಿದ್ದ ಕರ್ಮವಾಸನೆಗಳೆಲ್ಲವೂ ಸುಟ್ಟು ಹೋಗಿದ್ದವು. ಪ್ರಶಾಂತನು, ಭೇದರಹಿತನು, ಜ್ಞಾನಾನಂದ ಸ್ವರೂಪನೂ ಆದ ಪರಮಾತ್ಮನಲ್ಲಿ ತಾದಾತ್ಮ್ಯವನ್ನನುಭವಿಸುತ್ತಾ ಆ ಆತ್ಮನನ್ನು ಬಿಟ್ಟು ಬೇರಾವುದೂ ಇಲ್ಲವೆಂಬುದನ್ನು ಆತನು ಕಂಡುಕೊಂಡಿದ್ದನು.
ಪೂರ್ಣಜ್ಞಾನಿಯಾಗಿದ್ದರೂ ಬೀದಿಗಳಲ್ಲಿ ಅಜ್ಞಾನಿಗಳಿಗೂ ಬಾಲಕರಿಗೂ ಮೂರ್ಖನಂತೆಯೂ ಕುರುಡನಂತೆಯೂ ಕಿವುಡನಂತೆಯೂ ಹುಚ್ಚನಂತೆಯೂ ಮೂಗನಂತೆಯೂ ತೋರಿಬರುತ್ತಿದ್ದನು. ಆದ್ದರಿಂದ ರಾಜಕುಲದ ಹಿರಿಯರು ಮತ್ತು ಮಂತ್ರಿಗಳು ಆತನನ್ನು ಮೂರ್ಖನೆಂದು ಹುಚ್ಚನೆಂದು ಭಾವಿಸಿ ಅವನ ತಮ್ಮನಾದ ವತ್ಸರನನ್ನು ರಾಜನನ್ನಾಗಿ ಮಾಡಿದರು. ಮಹಾರಾಜ ವತ್ಸರನಿಗೆ ಸ್ವರ್ವೀತಿ ಎಂಬ ಪತ್ನಿಯ ಗರ್ಭದಲ್ಲಿ ಪುಷ್ಪಾರ್ಣ, ತಿಗ್ಮಕೇತು, ಈಶಾ, ಊರ್ಜ, ವಸು ಮತ್ತು ಜಯ ಎಂಬ 6 ಮಂದಿ ಪುತ್ರರು ಜನಿಸಿದರು. ಅವರಲ್ಲಿ ಪುಷ್ಪಾರ್ಣನಿಗೆ ಪ್ರಭಾ ಮತ್ತು ದೋಷ ಎಂಬ ಇಬ್ಬರು ಭಾರ್ಯೆಯರಿದ್ದರು. ಆ ಭಾರ್ಯೆಯರಲ್ಲಿ ಆತನು ಪ್ರಭಾ ಎಂಬಾಕೆಯಲ್ಲಿ ಪ್ರಾತಃ, ಮಧ್ಯಂದಿನ ಮತ್ತು ಸಾಯಂ ಎಂಬ ಮೂವರು ಪುತ್ರರನ್ನು, ದೋಷ ಎಂಬಾಕೆಯಲ್ಲಿ ಪ್ರದೋಷ, ನಿಶೀಥ ಮತ್ತು ವ್ಯುಷ್ಠ ಎಂಬ ಮೂವರು ಪುತ್ರರನ್ನು ಪಡೆದನು. ವ್ಯುಷ್ಟನು ತನ್ನ ಭಾರ್ಯೆಯಾದ ಪುಷ್ಕರಣಿಯಲ್ಲಿ ಸರ್ವತೇಜಸನೆಂಬ ಪುತ್ರನನ್ನು ಪಡೆದನು. ಆತನ ಪತ್ನಿಯಾದ ಅಕೂತಿಗೆ ಚಕ್ಷುವೆಂಬ ಪುತ್ರನು ಹುಟ್ಟಿದನು. ಚಾಕ್ಷುಷವೆಂಬ ಮನ್ವಂತರದಲ್ಲಿ ಮನು ಪದವಿಯನ್ನು ಪಡೆದವನು ಆ ಪುತ್ರನೇ. ಆ ಮನುವಿಗೆ ಆತನ ಪತ್ನಿಯಾದ ನಡ್ವಲಾದೇವಿಯಲ್ಲಿ ಪುರು, ಕುತ್ಸ, ತ್ರಿತ, ದ್ಯುಮ್ನ, ಸತ್ಯವಾನ್, ಋತ, ವ್ರತ, ಅಗ್ನಿಷ್ಟೋಮ, ಅತಿರಾತ್ರ, ಪ್ರದ್ಯುಮ್ನ, ಶಿಭಿ ಮತ್ತು ಉಲ್ಮುಖ ಎಂಬ 12 ಮಂದಿ ಸತ್ವಗುಣಶಾಲಿಗಳಾದ ಪುತ್ರರು ಜನಿಸಿದರು. ಅವರಲ್ಲಿ ಕಿರಿಯವನಾದ ಉಲ್ಮುಖನು ತನ್ನ ಪತ್ನಿಯಾದ ಪುಷ್ಕರಣಿಯಿಂದ ಅಂಗ, ಸುಮನಸ, ಖ್ಯಾತಿ, ಕ್ರತು, ಅಂಗೀರಸ ಮತ್ತು ಗಯ ಎಂಬ ಶ್ರೇಷ್ಠರಾದ 6 ಮಂದಿ ಪುತ್ರರನ್ನು ಪಡೆದನು. ಆ ಪುತ್ರರಲ್ಲಿ ಅಂಗ ಮಹಾರಾಜನಿಗೆ ತನ್ನ ಪತ್ನಿಯಾದ ಸುನೀತಾದೇವಿಯಲ್ಲಿ ವೇನನೆಂಬ ಅತಿ ದುಷ್ಟನಾದ ಪುತ್ರನು ಜನಿಸಿದನು. ಆ ಕುಪುತ್ರನ ದುಷ್ಟವಾದ ಶೀಲವನ್ನು ಸಹಿಸಲಾರದೆ ರಾಜರ್ಷಿಯಾದ ಅಂಗನು ಕಳವಳದಿಂದ ನಗರವನ್ನೇ ಬಿಟ್ಟು ಹೊರಟು ಹೋದನು. ಶಾಂತ ಸ್ವಭಾವದವರಾದ ಮುನಿಗಳಿಗೂ ಈತನ ಉಪದ್ರವವನ್ನು ಸಹಿಸಲಾಗಲಿಲ್ಲ. ವಜ್ರಕ್ಕೆ ಸಮನಾದ ಅಮೋಘವಾದ ವಾಕ್ಶಕ್ತಿಯನ್ನು ಹೊಂದಿದ್ದ ಆ ಮಹಾತ್ಮರು ಕುಪಿತರಾಗಿ ಆತನಿಗೆ ಶಾಪವನ್ನು ಕೊಟ್ಟು ಬಿಟ್ಟರು. ಆದ್ದರಿಂದ ಆತನು ಮರಣ ಹೊಂದಲು ದೇಶದಲ್ಲಿ ಅರಾಜಕತೆಯುಂಟಾಗಿ ಕಳ್ಳಕಾಕರು, ದರೋಡೆಗಾರರು ಪ್ರಜೆಗಳನ್ನು ಪೀಡಿಸತೊಡಗಿದರು. ಅದನ್ನು ಕಂಡ ಮಹರ್ಷಿಗಳು ದೇಶಕ್ಕೆ ತಕ್ಕ ರಾಜನನ್ನು ಒದಗಿಸುವುದಕ್ಕಾಗಿ ಮೃತನಾಗಿದ್ದ ಆ ವೇನನ ಬಲಗೈಯನ್ನು ಕಡೆದರು. ಆಗ ಅದರಿಂದ ಭಗವಂತನಾದ ಮಹಾವಿಷ್ಣುವಿನ ಅಂಶಾವತಾರನಾದ ಆದಿ ಚಕ್ರವರ್ತಿ ಪೃಥು ಮಹಾರಾಜನು ಪ್ರಕಟಗೊಂಡನು.
ಈ ವಿಚಿತ್ರವಾದ ವೃತ್ತಾಂತವನ್ನು ಕೇಳಿ ಮಹಾತ್ಮನಾದ ವಿದುರನು ಮೈತ್ರೇಯ ಮಹರ್ಷಿಗಳನ್ನು ಪ್ರಶ್ನಿಸಿದನು. ಮಹರ್ಷಿಗಳೇ, ಅಂಗ ಮಹಾರಾಜನಾದರೋ ಶೀಲದ ನಿಧಿಯೇ ಆಗಿದ್ದವನು, ಸಾಧುವು, ಬ್ರಾಹ್ಮಣ ಭಕ್ತನಾದ ಮಹಾತ್ಮನು. ಅಂತಹ ಮಹಾತ್ಮನಿಗೆ ಕಾಟವನ್ನು ಕೊಟ್ಟು ಆತನು ದುಃಖದಿಂದ ಅರಣ್ಯಕ್ಕೆ ಹೋಗುವಂತೆ ಮಾಡಿದ ಅಂತಹ ದುಷ್ಟಪುತ್ರನು ಹೇಗೆ ಹುಟ್ಟಿದನು? ತಪ್ಪಿತಸ್ಥರಿಗೆ ಶಿಕ್ಷೆಯನ್ನು ಕೊಡುವ ಅಧಿಕಾರದಲ್ಲಿದ್ದ ದಂಡಧಾರಿಯಾದ ವೇನನಾದರೂ ಧರ್ಮಜ್ಞನಾದ ಮುನಿ ಶ್ರೇಷ್ಠರಿಂದ ಶಾಪರೂಪವಾದ ಬ್ರಹ್ಮದಂಡವನ್ನು ಪಡೆಯುವಂತಹ ಯಾವ ಪಾಪವನ್ನಾಚರಿಸಿದನು? ಇದನ್ನು ಏತಕ್ಕೆ ಕೇಳುತ್ತಿದ್ದೇನೆಂದರೆ, ನಾವಧ್ಯೇಯ ಪ್ರಜಾಪಾಲಃ ಪ್ರಜಾಭಿರಘವಾನಪಿ ಯದಸೌ ಲೋಕಪಾಲಾನಾಂ ಬಿಭರ್ತ್ಯೋಜಃ ಸ್ವತೇಜಸ. ರಾಜನು ಅತ್ಯಂತ ಪೂಜ್ಯನಾದವನು. ಪ್ರಜಾಪಾಲಕನಾದ ಆತನು ಒಂದು ಪಕ್ಷ ಯಾವುದಾದರೂ ಪಾಪವನ್ನು ಮಾಡಿದರೂ ಪ್ರಜೆಗಳು ಆತನನ್ನು ತಿರಸ್ಕರಿಸಬಾರದು. ಏಕೆಂದರೆ ರಾಜನು ತನ್ನ ಪ್ರಭಾವದಿಂದ ಅಷ್ಟದಿಕ್ಪಾಲಕರ ತೇಜಸ್ಸನ್ನೇ ಧರಿಸಿರುತ್ತಾನೆ. ಆದ್ದರಿಂದ ತತ್ವಜ್ಞಾನಿಗಳಲ್ಲಿ ಶ್ರೇಷ್ಠರಾದ ತಾವು ಭಕ್ತನೂ ಶ್ರದ್ಧಾಳುವೂ ಆಗಿರುವ ನನಗೆ ಆ ವೇನನು ಮಾಡಿದ ಅಕಾರ್ಯಗಳೆಲ್ಲವನ್ನೂ ತಿಳಿಸಬೇಕು. ವಿದುರನ ಪ್ರಾರ್ಥನೆಗೆ ಮೈತ್ರೇಯರು ಹೀಗೆ ಉತ್ತರಿಸಿದರು. ಮಹಾತ್ಮನೇ ಕೇಳು, ಒಂದು ಬಾರಿ ಆ ರಾಜರ್ಷಿಯಾದ ಅಂಗ ಮಹಾರಾಜನು ಅಶ್ವಮೇಧ ಮಹಾಯಜ್ಞವನ್ನಾಚರಿಸಿದನು. ಅದರಲ್ಲಿ ವೇದವಾದಿಗಳಾದ ಬ್ರಾಹ್ಮಣೋತ್ತಮರೇ ದೇವತೆಗಳನ್ನು ಆಹ್ವಾನ ಮಾಡಿದರು. ಆದರೂ ದೇವತೆಗಳು ಅಲ್ಲಿಗೆ ತಮ್ಮ ಹವಿರ್ಭಾಗವನ್ನು ಸ್ವೀಕರಿಸಲು ಬರಲಿಲ್ಲ. ಆಗ ಋತ್ವಿಕ್ಕುಗಳು ಆಶ್ಚರ್ಯಚಕಿತರಾಗಿ ಯಜಮಾನನಾದ ಅಂಗ ಮಹಾರಾಜನನ್ನು ಕುರಿತು, ಮಹಾರಾಜ, ನಾವು ಆಹುತಿಗಳ ರೂಪದಲ್ಲಿ ಹೋಮ ಮಾಡುತ್ತಿರುವ ತುಪ್ಪವೇ ಮುಂತಾದ ನಿನ್ನ ಪದಾರ್ಥಗಳನ್ನು ದೇವತೆಗಳು ಸ್ವೀಕಾರ ಮಾಡುತ್ತಿಲ್ಲ. ನಿನ್ನ ಹೋಮ ಸಾಮಗ್ರಿಗಳಲ್ಲಿ ಯಾವುದೂ ದೂಷಿತವಾಗಿಲ್ಲ. ಅವುಗಳ ಸಂಗ್ರಹವನ್ನೂ ನೀನು ಶ್ರದ್ಧೆಯಿಂದಲೇ ಮಾಡಿದ್ದೀಯೆ. ಋತ್ವಿಜರು ವ್ರತ ನಿಯಮಗಳನ್ನು ನಿಷ್ಠೆಯಿಂದ ಪಾಲನೆ ಮಾಡುತ್ತಿರುವುದರಿಂದ ಅವರು ಪಠಿಸುವ ವೇದ ಮಂತ್ರಗಳು ಬಲಹೀನವಾಗಿಲ್ಲ. ಯಜ್ಞದಲ್ಲಿ ದೇವತೆಗಳಿಗೆ ನಾವು ಎಳ್ಳಿನಷ್ಟು ತಿರಸ್ಕಾರವನ್ನು ಮಾಡಿರುವುದು ತಿಳಿದು ಬಂದಿಲ್ಲ. ಆದರೂ ಈ ಕರ್ಮಗಳಿಗೆ ಸಾಕ್ಷಿಗಳಾಗಿರುವ ದೇವತೆಗಳು ಏಕೆ ತಮ್ಮ ತಮ್ಮ ಭಾಗವನ್ನು ತೆಗೆದುಕೊಳ್ಳುತ್ತಿಲ್ಲವೋ ತಿಳಿಯದಾಗಿದೆ ಎಂದು ವಿಜ್ಞಾಪಿಸಿದರು. ಋತ್ವಿಜರ ಮಾತುಗಳನ್ನು ಕೇಳಿ ಅಂಗ ಮಹಾರಾಜನ ಮನಸ್ಸಿಗೆ ತುಂಬ ನೋವಾಯಿತು. ಆಗ ಆತನು ಯಾಜಕರ ಅನುಮತಿಯನ್ನು ಪಡೆದು ಮೌನವನ್ನು ಮುರಿದು, ಎಲೈ ಸದಸ್ಸಿನ ನಾಯಕರೇ, ನಾವು ಆವಾಹನೆ ಮಾಡಿದರೂ ದೇವತೆಗಳು ಯಜ್ಞಕ್ಕೆ ಏಕೆ ಬರುತ್ತಿಲ್ಲ? ತಮ್ಮ ಸೋಮಪಾತ್ರೆಗಳನ್ನು ಏಕೆ ತೆಗೆದುಕೊಳ್ಳುತ್ತಿಲ್ಲ? ನಾನು ಮಾಡಿರುವ ಅಂತಹ ಅಪರಾಧವಾದರೂ ಏನು ತಿಳಿಸಿರಿ ಎಂದು ಸದಸ್ಯರನ್ನು ಪ್ರಶ್ನೆ ಮಾಡಿದನು. ಆಗ ಅವರು ಆತನಿಗೆ ಹೀಗೆಂದರು: ರಾಜರ್ಷಿಯೇ, ಈ ಜನ್ಮದಲ್ಲೇನೋ ನೀನು ಯಾವ ಪಾಪವನ್ನೂ ಮಾಡಿಲ್ಲ. ಆದರೆ ಹಿಂದಿನ ಜನ್ಮದಲ್ಲಿ ನೀನು ಒಂದು ಪಾತಕವನ್ನು ಮಾಡಿದ್ದರಿಂದ ನೀನು ಇಷ್ಟೆಲ್ಲ ಗುಣಶಾಲಿಯಾಗಿದ್ದರೂ ಸಂತಾನರಹಿತನಾಗಿದ್ದೀಯೆ. ಅದಕ್ಕಾಗಿ ಚಿಂತಿಸಬೇಡ, ನಿನಗೆ ಮಂಗಳವಾಗಲಿ. ಮೊದಲು ನೀನು ಸತ್ಪುತ್ರನನ್ನು ಪಡೆಯುವುದಕ್ಕೆ ತಕ್ಕ ಉಪಾಯವನ್ನಾಚರಿಸು. ಪುತ್ರ ಕಾಮನೆಯಿಂದ ನೀನು ಯಜ್ಞವನ್ನಾಚರಿಸಿದರೆ ಭಗವಂತನಾದ ಯಜ್ಞೇಶ್ವರನು ನಿನಗೆ ಅವಶ್ಯವಾಗಿಯೂ ಪುತ್ರನನ್ನು ಅನುಗ್ರಹಿಸುವನು. ಸಂತಾನ ಪ್ರಾಪ್ತಿಗಾಗಿ ಪ್ರಾರ್ಥಿಸುತ್ತಾ ಸಾಕ್ಷಾತ್ ಯಜ್ಞಪುರುಷನಾಗಿರುವ ಶ್ರೀಹರಿಯನ್ನಾವಾಹನೆ ಮಾಡಿದರೆ ಆಗ ದೇವತೆಗಳು ತಾವಾಗಿಯೇ ತಮ್ಮ ಯಜ್ಞಭಾಗಗಳನ್ನು ಸ್ವೀಕಾರ ಮಾಡುವರು. ತಾಂ ಸ್ಥಾನ್ ಕಾಮಾನ್ ಹರಿರ್ದದ್ಯಾನ್ಯಾನ್ ಕಾಮಯತೆ ಜನಃ ಆರಾಧಿತೋ ಯಥೈವೈಷ ತಥಾ ಪುಂಸಾಂ ಫಲೋದಯಃ. ಭಕ್ತರು ಯಾವ ಯಾವ ಇಷ್ಟಾರ್ಥಗಳನ್ನು ಬಯಸುತ್ತಾರೆಯೋ ಅವುಗಳನ್ನೇ ಶ್ರೀಹರಿಯು ಅವರಿಗೆ ದಯಪಾಲಿಸುವನು. ಉಪಾಸಕನು ಆತನನ್ನು ಯಾವ ರೀತಿಯಲ್ಲಿ ಆರಾಧಿಸುತ್ತಾನೆಯೋ ಅದಕ್ಕೆ ತಕ್ಕ ಫಲವನ್ನೇ ಆತನು ಪಡೆಯುವನು. ಹೀಗೆ ಅಂಗ ಮಹಾರಾಜನಿಗೆ ಪುತ್ರನನ್ನು ದೊರಕಿಸಿಕೊಡಲು ನಿಶ್ಚಯ ಮಾಡಿ ಋತ್ವಿಜರು ಪಶುಗಳಲ್ಲಿ ಯಜ್ಞರೂಪದಲ್ಲಿ ನೆಲೆಗೊಂಡಿರುವ ಶಿಪಿವಿಷ್ಠನಾದ ಶ್ರೀ ಮಹಾವಿಷ್ಣುವಿನ ತೃಪ್ತಿಗಾಗಿ ಪುರೋಡಾಶವೆಂಬ ಚರುವನ್ನು ಸಮರ್ಪಣೆ ಮಾಡಿದರು. ಹಾಗೆ ಅಗ್ನಿಯಲ್ಲಿ ಚರುವನ್ನು ಸಮರ್ಪಿಸಿದೊಡನೆಯೇ ಅಗ್ನಿಕುಂಡದಿಂದ ಸುವರ್ಣದ ಹಾರಗಳಿಂದಲೂ ಶುಭ್ರವಾದ ವಸ್ತ್ರಗಳಿಂದಲೂ ಅಲಂಕೃತನಾಗಿದ್ದ ಒಬ್ಬ ದಿವ್ಯ ಪುರುಷನು ಆವಿರ್ಭವಿಸಿದನು. ಆತನು ಸಿದ್ಧವಾದ ಪಾಯಸವನ್ನು ಚಿನ್ನದ ಪಾತ್ರೆಯಲ್ಲಿ ಹಿಡಿದುಕೊಂಡಿದ್ದನು. ಉದಾರ ಬುದ್ಧಿಯುಳ್ಳ ಅಂಗ ಮಹಾರಾಜನು ಯಾಜಕರ ಅನುಮತಿಯಂತೆ ಆ ಪಾಯಸಾನ್ನವನ್ನು ತನ್ನ ಅಂಜಲಿಯಲ್ಲಿ ತೆಗೆದುಕೊಂಡು ಸಂತೋಷದಿಂದ ಮೂಸಿ ನೋಡಿ ಅನಂತರ ತನ್ನ ಪತ್ನಿಗೆ ಅದನ್ನು ಕೊಟ್ಟನು. ಪುತ್ರಹೀನೆಯಾಗಿದ್ದ ಮಹಾರಾಣಿಯು ಆ ಪುತ್ರ ಪ್ರದಾಯಕವಾದ ಪಾಯಸಾನ್ನವನ್ನು ಸೇವಿಸಿ ಪತಿಯ ಸಮಾಗಮದಿಂದ ಗರ್ಭವನ್ನು ಧರಿಸಿದಳು. ಸಕಾಲದಲ್ಲಿ ಆಕೆಗೆ ಒಬ್ಬ ಪುತ್ರನೂ ಹುಟ್ಟಿದನು. ಆದರೆ ಆ ಬಾಲಕನು ಅಧರ್ಮನ ವಂಶದಲ್ಲಿ ಜನಿಸಿದ್ದ ತನ್ನ ಅಜ್ಜನಾದ ಮೃತ್ಯುವನ್ನೇ ಬಾಲ್ಯದಿಂದಲೂ ಅನುಸರಿಸಿದ್ದರಿಂದ ತಾನೂ ಅಧಾರ್ಮಿಕನಾಗಿಯೇ ಬೆಳೆದನು. ಆ ದುಷ್ಟ ಬಾಲಕನು ಯಾವಾಗಲೂ ಕೈಯಲ್ಲಿ ಬಿಲ್ಲು ಬಾಣಗಳನ್ನು ಹಿಡಿದು ಅರಣ್ಯದಲ್ಲಿ ತಿರುಗಾಡುತ್ತಾ ಬೇಡನಂತೆ ಅಲ್ಲಿದ್ದ ಸಾಧು ಪ್ರಾಣಿಗಳಾದ ಬಡಪಾಯಿ ಜಿಂಕೆಗಳನ್ನು ಕೊಂದು ಹಾಕುತ್ತಿದ್ದನು.
ಆತನನ್ನು ಕಂಡೊಡನೆಯೇ ಪುರನಿವಾಸಿಗಳು ಇದೋ ವೇನನು ಬಂದ, ವೇನನು ಬಂದ ಎಂದು ಕೂಗಿಕೊಳ್ಳುತ್ತಿದ್ದರು. ಆತನು ಎಷ್ಟು ಕ್ರೂರಿಯೂ ನಿರ್ದಯನೂ ಆಗಿದ್ದನೆಂದರೆ ತನ್ನ ಜೊತೆಯಲ್ಲಿ ಆಟವಾಡುತ್ತಿದ್ದ ಸಮವಯಸ್ಸಿನ ಗೆಳೆಯರಾದ ಹುಡುಗರನ್ನೂ ಹಿಡಿದುಕೊಂಡು ಬಲಾತ್ಕಾರದಿಂದ ಪಶುಗಳಂತೆ ಪೀಡಿಸಿ ಸಾಯಿಸುತ್ತಿದ್ದನು. ತನ್ನ ಪುತ್ರನ ಆ ದುಷ್ಟ ಸ್ವಭಾವವನ್ನು ಕಂಡು ಅಂಗ ಮಹಾರಾಜನು ಆತನನ್ನು ಸರಿಯಾದ ದಾರಿಗೆ ತರಲು ಬಗೆ ಬಗೆಯಲ್ಲಿ ಪ್ರಯತ್ನಿಸಿದನು. ಆದರೂ ಆತನನ್ನು ಹತೋಟಿಗೆ ತರಲು ಸಾಧ್ಯವಾಗದಿದ್ದುದನ್ನು ನೋಡಿ ಆತನಿಗೆ ತಡೆಯಲಾರದ ಸಂಕಟವಾಯಿತು. ಅವನು ಮನಸ್ಸಿನಲ್ಲಿ ಹೀಗೆಂದುಕೊಂಡನು: ಪ್ರಾಯೇಣಾಭ್ಯರ್ಚಿತೋ ದೇವೋ ಯೇ ಪ್ರಜಾ ಗೃಹಮೇಧಿನಃ ಕದಪತ್ಯಭೃತಂ ದುಃಖಂ ಯೇನ ವಿಂದಂತಿ ದುರ್ಭರಂ. ಪುತ್ರಹೀನರಾದ ಗೃಹಸ್ಥರೇ ಬಹುಶಃ ಪುಣ್ಯಶಾಲಿಗಳು. ಅವರು ಹಿಂದಿನ ಜನ್ಮದಲ್ಲಿ ಶ್ರೀಹರಿಯನ್ನು ಆರಾಧನೆ ಮಾಡಿರಬೇಕು. ಆದ್ದರಿಂದಲೇ ಅವರಿಗೆ ಕುಪುತ್ರನು ಮಾಡುವ ಕುಕರ್ಮಗಳಿಂದುಂಟಾಗುವ ತಡೆಯಲಾರದ ಕಷ್ಟವನ್ನನುಭವಿಸುವ ಸಂದರ್ಭ ಬರಲಿಲ್ಲ. ಯತಃ ಪಾಪೀಯಸಿ ಕೀರ್ತಿರಧರ್ಮಶ್ಚ ಮೃಣಾನ್ ನೃಣಾಂ ಮಹಾನ್ ನೃಣಾಂ ಯತೋ ವಿರೋಧಃ ಸರ್ವೇಷಾಂ ಯತ ಅಧಿರನಂತಕಃ ಕಸ್ತಂ ಪ್ರಜಾಪದೇಶಂ ಮೋಹಬಂಧನಮಾತ್ಮನಃ ಪಂಡಿತೋ ಬಹುಮನ್ಯೇತ ಯದರ್ಥಾಃ ಕ್ಲೇಶದಾ ಗೃಹಾಃ ಕದಪತ್ಯಂ ವರಂ ಮನ್ಯೆ ಸದಪತ್ಯಾಚ್ಚುಚಾಂ ಪದಾತ್ ನಿರ್ವಿದ್ಯೇತ ಗೃಹಾನ್ ಮರ್ತ್ಯೋ ಯತ್ ಕ್ಲೇಶ ನಿವಹಾ ಗೃಹಾಃ. ಯಾವನು ಮಾಡುವ ಕುಕರ್ಮಗಳಿಂದ ತಂದೆ ತಾಯಿಗಳ ಕೀರ್ತಿಯೆಲ್ಲವೂ ಮಣ್ಣು ಪಾಲಾಗಿ ಅಪಕೀರ್ತಿಯೂ ಉಂಟಾಗಿ ಮಹತ್ತಾದ ಅಧರ್ಮಕ್ಕೆ ಗುರಿಯಾಗಿ ಎಲ್ಲರೊಡನೆಯೂ ವಿರೋಧವುಂಟಾಗಿ ಎಂದಿಗೂ ತೊಲಗದಿರುವ ಮನೋವ್ಯಾಧಿಗೆ ತುತ್ತಾಗಿ ಮನೆಯೆಲ್ಲ ದುಃಖದಿಂದ ತುಂಬಿ ಹೋಗುವುದೋ ಅಂತಹ ನಾಮ ಮಾತ್ರದ ಸಂತಾನವನ್ನು ಪಡೆಯಬೇಕೆಂದು ಯಾವ ವಿವೇಕಿಯು ತಾನೇ ಹಂಬಲಿಸಿಯಾನು. ಅಂತಹ ಕುಪುತ್ರನು ಆತ್ಮನನ್ನು ಕಟ್ಟಿಹಾಕುವ ಮೋಹದ ಸರಪಣಿಯೆಂದು ಮಾತ್ರವೇ ತಿಳಿಯಬೇಕು. ಆದರೆ ಮತ್ತೊಂದು ದೃಷ್ಟಿಯಿಂದ ನೋಡಿದಾಗ ಸುಪುತ್ರನಿಗಿಂತಲೂ ಕುಪುತ್ರನೇ ವಾಸಿಯೆಂದನಿಸುತ್ತದೆ. ಏಕೆಂದರೆ ಪುತ್ರನು ಸತ್ಪುತ್ರನೇ ಆಗಿದ್ದರೆ ಆತನನ್ನು ತೊರೆದು ಹೋಗುವುದು ಕಷ್ಟ. ಮನೆ ಮಕ್ಕಳ ವ್ಯಾಮೋಹವು ಹೆಚ್ಚುತ್ತದೆ. ಆತನೇನಾದರೂ ಕುಪುತ್ರನಾಗಿ ಹುಟ್ಟಿದರೆ ಮನೆಯನ್ನು ನರಕವನ್ನಾಗಿಸಿ ಅದರಲ್ಲಿ ಜಿಗುಪ್ಸೆಯನ್ನುಂಟು ಮಾಡಿ ಸಂಸಾರವನ್ನು ತೊರೆದು ಹೋಗಲು ಕಾರಣನಾಗುತ್ತಾನೆ. ಈ ರೀತಿಯಲ್ಲಿ ಚಿಂತೆಯಿಂದ ಆಕ್ರಾಂತನಾದ ಅಂಗಮಹಾರಾಜನಿಗೆ ರಾತ್ರಿಯಲ್ಲಿ ನಿದ್ದೆ ಹತ್ತಲಿಲ್ಲ. ಆತನಿಗೆ ಗೃಹಸ್ಥ ಜೀವನದಲ್ಲೇ ಬೇಸರ ಉಂಟಾಯಿತು. ಅರ್ಧರಾತ್ರಿಯಲ್ಲಿ ವೇನನ ತಾಯಿಯು ನಿದ್ರೆಯಲ್ಲಿ ಮುಳುಗಿದ್ದಾಗ ಆತನು ಹಾಸಿಗೆಯಿಂದ ಎದ್ದು ವೈರಾಗ್ಯದಿಂದ ಎಲ್ಲ ಮೋಹಪಾಶಗಳನ್ನು ಕಿತ್ತುಹಾಕಿ ಯಾರಿಗೂ ಸುಳಿವು ಕೊಡದೆ ಸುಮ್ಮನೆ ಆ ಅರಮನೆಯನ್ನು ತೊರೆದು ಅರಣ್ಯಕ್ಕೆ ಹೊರಟು ಬಿಟ್ಟನು. ತಮ್ಮ ಮಹಾರಾಜನು ವಿರಕ್ತನಾಗಿ ಮನೆಯಿಂದ ಹೊರಟು ಹೋದನೆಂದು ತಿಳಿದು ಎಲ್ಲ ಪ್ರಜೆಗಳು, ಪುರೋಹಿತರು, ಮಂತ್ರಿಗಳು, ಸ್ನೇಹಿತರು ಎಲ್ಲರೂ ತುಂಬ ಕಳವಳಗೊಂಡು ಆತನನ್ನು ಭೂಮಿಯಲ್ಲೆಲ್ಲ ಹುಡುಕತೊಡಗಿದರು. ಯೋಗದ ಪರಮಾರ್ಥವನ್ನು ತಿಳಿಯದೇ ಇರುವ ಕುಯೋಗಿಗಳು ತಮ್ಮ ಹೃದಯದಲ್ಲಡಗಿರುವ ಪರಮಾತ್ಮನನ್ನು ಹೊರಗೆಲ್ಲ ಹುಡುಕಿ ವಿಫಲರಾಗುವಂತೆ ಅವರು ತಮ್ಮ ರಾಜನನ್ನು ಪತ್ತೆ ಮಾಡುವ ವಿಷಯದಲ್ಲಿ ನಿಷ್ಫಲರಾದರು. ತಮ್ಮ ಪ್ರಭುವಿನ ಸುಳಿವು ಎಲ್ಲಿಯೂ ಸಿಗದಿರಲು ಅವರು ನಿರಾಶರಾಗಿ ನಗರಿಗೆ ಹಿಂದಿರುಗಿ ಅಲ್ಲಿ ನೆರೆದಿದ್ದ ಮುನಿಗಳಿಗೆ ನಮಸ್ಕಾರ ಮಾಡಿ ಕಣ್ಣೀರಿನ ಕೋಡಿಯನ್ನು ಹರಿಸುತ್ತಾ, ಮಹಾತ್ಮರೇ, ಮಹಾರಾಜನನ್ನು ಕಳೆದುಕೊಂಡು ಬಿಟ್ಟೆವು ಎಂದು ವಿಜ್ಞಾಪಿಸಿದರು. ಇಲ್ಲಿಗೆ ಮಹಾಪುರಾಣವು ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ಭಾಗವತದಲ್ಲಿ ಚತುರ್ಥ ಸ್ಕಂದದ 13ನೇ ಅಧ್ಯಾಯವು ಮುಗಿಯಿತು. ಓಂ ತತ್ಸತ್.